ರ ಫಸ್ಟ್ ನಾನು ಸಡನ್ ಆಗಿದ್ದ ಡಿಸಿಷನ್ ತಗೊಂಡಿದ್ದು ನಾವು ಈ ಬೈರಾದೇವಿ ಸಿನಿಮಾನ ರಿಲೀಸ್ ಮಾಡೋಣ ಅಂತ ಹಾಗಾಗಿ ಫಸ್ಟ್ ನನಗೆ ತಲೆಗೆ ಬಂದಿದ್ದು ಸೈಮಲ್ಟೇನಿಯಸ್ಲಿ ನಾವು ಕನ್ನಡ ತೆಲುಗು ತಮಿಳ್ ನಾವು ಶೂಟ್ ಮಾಡಿದ್ವಿ ಬಟ್ ನಾನು ಹೇಳಿದ್ದು ಫಸ್ಟು ನಾನು ನನಗೆ ಒಂದು ಇಂಡಸ್ಟ್ರಿ ಅಂತ ನಾನು ಒಂದು ಹೆಸರು ಮಾಡಿದ್ದು ಕನ್ನಡ ಚಿತ್ರರಂಗದಲ್ಲಿ ಹಾಗಾಗಿ ಫಸ್ಟ್ ಕನ್ನಡ ಸಿನಿಮಾನ ರಿಲೀಸ್ ಮಾಡೋಣ ಆದ ನಂತರ ತೆಲುಗು ತಮಿಳ್ ಏನಿದೆ ಅದನ್ನು ಪ್ಲ್ಯಾನ್ ಮಾಡೋಣ ಅಂತ ಹೇಳಿದೆ ಯಾಕಂದರೆ ನಮ್ಮ ಚಿತ್ರರಂಗನ ನಮ್ಮ ನಾಡಿನ ನಮ್ಮ ಭಾಷೆನ ಯಾವತ್ತೂ ಮರೆಯೋಕ್ಕಾಗಲ್ಲ ಸೊ ಫಸ್ಟ್ ಬೈರಾದೇವಿನ ಕನ್ನಡದಲ್ಲಿ ರಿಲೀಸ್ ಮಾಡಿ ನಂತರ ತೆಲುಗು ತಮಿಳ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಮಾತನಾಡಿದಿಲ್ಲ ಅಲ್ಲ ಅಲ್ಲ ನೀವು ಕೇಳಿದಕ್ಕೆ ಕ್ವೆಶ್ಚನ್ಸ್ ಇದ್ದರೆ ಮಾತಾಡ್ತಾರೆ ಅಂತ ಅಲ್ಲ ಆತರ ಅಲ್ಲ ನಾವು ಬಹಳ ಮಾತಾಡಿದೀವಿ ಈಗ ನಮ್ಮ ರಂಗಣ್ಣ ಫಸ್ಟ್ ಟೈಮ್ ಕಾಣಿಸ್ಕೊತಾ ಇರೋದು ನಮ್ಮ ಮಾಸ್ಟರ್ ಫಸ್ಟ್ ಟೈಮ್ ಕಾಣಿಸ್ಕೊತಾ ಇದ್ದಾರೆ ರಂಗಣ್ಣ ಆದ್ರೆ ನಿಮಗೆ ಗೊತ್ತಿರ್ಬೋದು ಅವ್ರಿದ್ರೆ ಆ ನಗುಗಲ್ಲಿ ಬರನೆ ಇರೋದಿಲ್ಲ ಅದ್ರಲ್ಲೂ ನನಗೆ ಅದು ಬಂಗಿ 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 ಸೇದದ ಹೇಳಕಟ್ಟು ಗುರುಗಳವರು ನನಗೆ ಎಷ್ಟು ಎಷ್ಟು ತಿಂಗಳು ಕಷ್ಟ ಅಂದ್ರೆ ಇವ್ರು ಏನೇನೋ ಸಿಗರೇಟ್ ತಂದ್ಕೊಟ್ರು ಹೇಳ್ಕೊಟ್ಟ ಸ್ಟೈಲು ನೀವು ನೋಡ್ಬೋದು ಸಿನಿಮಾದಲ್ಲಿ ಆ ಒಂದ್ ಶಾರ್ಟ್ ಮಾತ್ರ ತುಂಬಾ ನ್ಯಾಚುರಲ್ ಆಗಿ ನನ್ ಅದು ದೇವರನೇ ಲೋಕ ಅನುಭವ ನೋಡಿದ್ ನೋಡ್ ಕಲ್ತಿದ್ದು ನಾನು ಸ್ವತಃ ನನಗೆ ಸ್ವಲ್ಪ ಇನ್ನು ಪಾಪ ಅವರು ಆ ಒಂದು ಎಲ್ಲಿ ಅದು ಇದರಲ್ಲಿ ಯಾನದಲ್ಲಿ ಅದು ಯಾನದಲ್ಲಿ ಮಾಡ್ಬೇಕಾದ್ರೆ ಒಂದ್ಸರಿ ಎಳ್ದರು ಎಳ್ದರು ಬರ್ಲಿಲ್ಲ ಈ ಕುದಿಗೆಲ್ಲ ಸ್ಲಿಮ್ ಮಾಡ್ಬಿಡ್ತಾವ್ ಅಂದ್ಬಿಟ್ಟು ಒಂದು ಮೂರು ಸಿಗ್ರೆಟ್ ಇಟ್ಕೊಂಡ್ರೆ ಸರಿ ಎಳದ್ಬಿಟ್ರು ಆಮೇಲೆ ಅಯ್ಯಯ್ಯೋ ಅಯ್ಯೋ ಇದೆಲ್ಲ ದಿಂಬಂತಿದೆ ಮತ್ತೆ ಸಿಗ್ರೇಟ್ ಅಂತ